ಅವ್ನು ಪ್ರಜ್ಜು ಮತ್ತು ಸುಮಂತು, ವಿನಯ್, ಚಿಕ್ಕ, ಇನ್ನೊಂದು ಒಂದು ನಾಲ್ಕೈದು ಜನ ಮುಸ್ಲಿಂ ಹುಡುಗರು ಮತ್ತು ಇನ್ನೊಂದು ಹಿಂದೂ ಹುಡುಗರು ಇದ್ರು ಸ್ವಲ್ಪ ಜನ. ಎಲ್ಲ ಏನು ಮಾಡಿದ್ರು, ನಾವು ಅವ್ನು ನಮ್ಮ ಹುಡುಗನಿಗೆ ಲಾಂಗಲ್ಲಿ ಹೊಡಿತಿದ್ರು. ನಾನು ಹೋಗಿ, ನಾನು ಲಾಂಗ್ ಅಂತ ಗೊತ್ತಿಲ್ಲ, ದೊಣ್ಣೆ ಅಂತ ತಿಳ್ಕೊಂಡು ಸೀದಾ ನಾನು ನಮ್ಮ ಹುಡುಗನಿಗೆ ಹೊಡಿತಿದ್ದಾರೆ ಅಂತ ಸೀದಾ ಹೋಗಿ ಬಿಡಿಸಿದೆ. ನಾನು ಹೋಗಿ ಬಿಡಿಸಿದೆ. ಆ ಟೈಮಿಗೆ ನನಗೆ ಕಡ್ದ್ಬಿಟ್ರು, ಕೈಗೆ ಕಡ್ದ್ಬಿಟ್ಟಿದ್ರು. ಮುಸ್ಲಿಂ ಹುಡುಗ ಲಾಂಗ್ ತಲ್ವಾರ್ ಇಟ್ಕೊಂಡವನು ಪ್ರಜ್ಜು ಮತ್ತು ಜೊತೆ ಅವನ ಜೊತೆ ಒಂದು ಮುಸ್ಲಿಂ ಹುಡುಗ ಇದ್ದ ತಲ್ವಾರ್ ಇಟ್ಕೊಂಡು.
Chikkamagaluru ಲ್ಲಿ ಹೆಚ್ಚಾಯಿತು ಪುಡಿ ರೌಡಿಗಳ ಅಟ್ಟಹಾಸ. ಲಾಂಗು ಮಚ್ಚು ಬೀಸಿ ಇಬ್ಬರ ಮೇಲೆ ಡೆಡ್ಲಿ ಅಟ್ಯಾಕ್. ಪ್ರಜ್ವಲ್ ವಿನಯ್ ಗ್ಯಾಂಗ್ನಿಂದ ದಾದಾಗಿರಿ. ಯತೀಶ್ ಎಂಬುವನ ತಲೆಗೆ ಲಾಂಗ್ ಬೀಸಿದ ಪುಂಡರು. ಅಜಯ್ ಎಂಬುವನ ಕೈ ಕಡಿದಿರುವ ಪುಡಿ ರೌಡಿಗಳ ಗ್ಯಾಂಗ್. ಲಾಂಗ್ ಮಚ್ಚು ದಾಳಿ ಬಳಿಕ ಪುಂಡರ ಟೀಮ್ ಎಸ್ಕೇಪ್. Chikkamagaluru ನಗರದ ಪೂಜಾ ಕಂಫರ್ಟ್ಸ್ ಎದುರು ಘಟನೆ. ಚಿಕ್ಕಮಗಳೂರಿನಲ್ಲಿ ಮತ್ತೆ ಹೆಚ್ಚಾಗಿದೆ ಪುಡಿ ರೌಡಿಗಳ ಅಟ್ಟಹಾಸ. ಲಾಂಗು ಮಚ್ಚು ಬೀಸಿ ಇಬ್ಬರ ಮೇಲೆ ಡೆಡ್ಲಿ ಅಟ್ಯಾಕ್ ಮಾಡಲಾಗಿದೆ. ಪ್ರಜ್ವಲ್ ಹಾಗೂ ವಿನಯ್ ಗ್ಯಾಂಗ್ನಿಂದ ದಾದಾಗಿರಿ ನಡೆದಿದೆ. ಯತೀಶ್ ಅನ್ನೋರ ತಲೆಗೆ ಲಾಂಗ್ ಬೀಸಿದ್ದಾರೆ ಪುಂಡರು. ಅಜಯ್ ಎಂಬುವನ ಕೈಗೆ ಕಡ್ದಿದ್ದಾರೆ ಪುಡಿ ರೌಡಿಗಳು. ಲಾಂಗು ಮಚ್ಚು ದಾಳಿ ಬಳಿಕ ಪುಂಡರು ಎಸ್ಕೇಪ್ ಆಗಿದ್ದಾರೆ. Chikkamagaluru ನಗರದ ಪೂಜಾ ಕಂಫರ್ಟ್ಸ್ ಬಳಿ ಒಂದು ಘಟನೆ ನಡೆದಿದೆ. ಈ ಘಟನೆ ಸ್ಥಳೀಯರನ್ನ ಆತಂಕಕ್ಕೆ ಈಡು ಮಾಡಿದೆ.
ಪೂಜಾ ಬಾರ್ ಹತ್ರ ರಾಮನಹಳ್ಳಿಯಲ್ಲಿ ಜಗಳ ಆಗಿದ್ದು, ಅವನು ಪ್ರಜ್ಜು ಮತ್ತು ಅವನು ಸುಮಂತು, ವಿನಯ್ ಮತ್ತು ಇನ್ನೊಬ್ಬ ಚಿಕ್ಕ, ಇನ್ನೊಂದು ಒಂದು ನಾಲ್ಕೈದು ಜನ ಮುಸ್ಲಿಂ ಹುಡುಗರು ಮತ್ತು ಇನ್ನೊಂದು ಹಿಂದೂ ಹುಡುಗರು ಇದ್ದರು ಸ್ವಲ್ಪ ಜನ. ಎಲ್ಲ ಏನು ಮಾಡಿದ್ರು, ನಾವು ಅವ್ನು ನಮ್ಮ ಹುಡುಗನಿಗೆ ಲಾಂಗಲ್ಲಿ ಹೊಡಿತಿದ್ರು. ನಾನು ಹೋಗಿ, ನಾನು ಲಾಂಗ್ ಅಂತ ಗೊತ್ತಿಲ್ಲ, ದೊಣ್ಣೆ ಅಂತ ತಿಳ್ಕೊಂಡು ಅದು ಜಗಳ ಏನಂತ ಅದು ನಂಗೆ ಗೊತ್ತಿದ್ದಿಲ್ಲ. ನಾನು ಹೋಗಿ ಬಿಡಿಸಿದ್ದು. ಸೀದಾ ನಾನು ನಮ್ಮ ಹುಡುಗನಿಗೆ ಹೊಡಿತಿದ್ದಾರೆ ಅಂತ ಸೀದಾ ಹೋಗಿ ಬಿಡಿಸಿದೆ ನಮ್ಮ ಯತಿ ಅನ್ನೋ ಹುಡುಗನಿಗೆ. ನಾನು ಹೋಗಿ ಬಿಡಿಸಿದೆ. ಆ ಟೈಮಿಗೆ ನನಗೆ ಕಡ್ದ್ಬಿಟ್ರು, ಕೈಗೆ ಕಡ್ದ್ಬಿಟ್ಟಿದ್ರು. ಎರಡು ತಲ್ವಾರಿತ್ತು, ಬಾಟ್ಲಿಗಳು ಕವರ್ಗಳಲ್ಲಿ ಬೀರ್ ಬಾಟ್ಲಿಗಳು ಇಟ್ಕೊಂಡು ಬೀಸಿದ್ರು. ನನ್ನ ಕೈ ಕಡ್ದಿದೆ. ನಾನೇನು ಮಾಡಿದೆ, ನಂಗೆ ಬ್ಲಡ್ ಇಳೀತಿದೆ. ಸೀದಾ ನನಗೆ ಆಗಲಿಲ್ಲ, ಸೀದಾ ಬಂದೆ. ನಮ್ಮ ಹುಡುಗರು ನಾನು ಕೇರ್ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಅಲ್ಲಿ ಟ್ರೀಟ್ಮೆಂಟ್ ಮಾಡ್ಕೊಂಡು ಅಲ್ಲಿಂದ ಇಲ್ಲಿ ಕರ್ಕೊಂಬಂದ್ರು ಸರ್ ಗೌರ್ಮೆಂಟಿಗೆ. ಎಲ್ಲ ಓಡೋಗ್ಬಿಟ್ರು ಸರ್, ಹೊಡೆದು ಸರಿಯಾಗಿ ಹೊಡೆದ್ಬಿಟ್ಟು ಹೋಗ್ಬಿಟ್ರು ಅವರೆಲ್ಲ. ನನ್ನ ಕೈಯಲ್ಲಿ ಆಗಿಲ್ಲ, ನನಗೂ ಮತ್ತೆ ಬೆರ್ಸ್ಕೊಂಬಂದು ಬಾಟ್ಲಿ ಎಲ್ಲ ಬೆಸರು ನಾನು ಸಿಕ್ಕಿಲ್ಲ. ಲಾಂಗು, ಮಚ್ಚು, ದೊಣ್ಣೆ, ಬಿಯರ್ ಬಾಟ್ಲಿಗಳು, ಚೀಲದಲ್ಲಿ ಬಿಯರ್ ಬಾಟ್ಲಿಗಳು ಉಟ್ಕೊಂಡಿದ್ರು. ಮುಸ್ಲಿಂ ಹುಡುಗ ಲಾಂಗ್ ತಲ್ವಾರ್ ಇಟ್ಕೊಂಡವನು ಪ್ರಜ್ಜು ಜೊತೆ ಅವನ ಜೊತೆ ಒಂದು ಮುಸ್ಲಿಂ ಹುಡುಗ ಇದ್ದ ತಲ್ವಾರ್ ಇಟ್ಕೊಂಡು, ಗೌರಿ ಕಲೆ ಹುಡುಗ, ಅವನ ಜೊತೆ ಇನ್ನೊಬ್ಬ ಮುಸ್ಲಿಂ ಹುಡುಗ ಇದ್ದ, ಅವನ ಹತ್ರ ಒಂದು ತಲ್ವಾರ್ ಇತ್ತು. ನಮಗೆ ಇಬ್ಬರಿಗೆ ಏಟಾಗಿದೆ, ಎತ್ತಾಡಂಗಿಲ್ಲ, ಕೈ ಫುಲ್ ಕಟ್ಟಾಗಿದೆ ನಂದು.
Limited period offer at Trends. Buy one, get one. Apparel free plus free gift on shopping of rupees 3499. Offer valid from 25th June 2025 to 30th June 2025. Terms and conditions apply.
ಇದು public impact, ಜನಶಕ್ತಿಯೇ ನಿರ್ಣಾಯಕ.